ವಿಡಿಯೋ ಹೆಂಗಿರ್ತಾನಂದು ಎಲ್ಲರ ಯಾರ ಹೊಡ್ಲದ್ರ ಕರೀರ್ ಬರ್ದು ಹೊಡಿತೇವ್ರಿ ನಾವು.
ಅಂದ್ರೆ ನಾನು ಗಾಂಡು ಅನ್ಕೊಲತ್ತೀರ?
ಮನಿ ಹೊರಗನು ಕಾಲ್ ಇಡ್ಲಕ್ ಕೊಡ್ತಿಲ್ಲ.
ನೋಡ.
ಅವ್ರ ಹೆಸರು ಸಂವಿಧಾನ ಅಂತ.
ಸಂವಿಧಾನದವ್ರ ಹೆಸರು.
ಹೆಸರು.
ಏ, ಹಂಡಿ ಬಟ್ಟಿ ಇಳಿಸ್ಕೋಬೇಡ.
ಹೌದು ಹೌದು. ಅಂಜಿಕೆ ಹೊಂಟಿಲ್ಲ ಹಿಂಗ, ಅಂಜಿಕೆ ಹೊಂಟಿಲ್ಲ ಹಿಂಗಂದ್ರೆ. ನಮ್ಮ ಊರಾಗ ಹೆಂಗಾರ ನೋಡ್ರಲ್ಲ, ಅಂಜಲ್ರಿ ಅದು ಎಷ್ಟು ಅಂಜಸರು ಅಂಜಲ್ಲ. ಸುಸ್ವಾಗತ ಸುಸ್ವಾಗತ ಮಾಡಿರೋ ಬಡಲಿ ನಿಮ್ಮ Golden loki guys. ನೋಡ್ರಿ, ನಮ್ಮ ದೊಡ್ಡ ಹಿಂಡಿ ಹೆಂಗೆ ಬೀಳತ್ತ ನೋಡ್ರಿ. ನನ್ನ ಪ್ಯಾಂಟ್ ಮೇಲೆ ಹಾಕೀನಿ ಹೆಂಡಿ. ಹಾ, ಪೂರಾ ಬಾಕ ಬರ್ಬೇಕು ಈಗ.
ತುಸು ಮಾಡ್ದ ಮಾಡ್ದ ಇಲ್ಲ?
ಅಗಿ ಏಕೆ ಹೊಡ್ರ ತಾಯಿ.
ಕಳಿ ಯಾವ್ದಾರ ತೊಟ್ಟಿಯಾರ ಕಳಿ ಹಾಕಿದ್ದು.
ಕಳ್ಕೊತಾಳೆಲ್ಲ. ಹಾ.
ವಿಡಿಯೋ ಮಾಡ್ತಾನ ಹಂಗೆ.
ನಮ್ಮ ಹೆಂಡಿ ತಲೆಗೆಲ್ಲ ಹೊಂಟು ಹೊಡ್ಕಿಲಿಕ್ಕ.
ಬರ್ಲಿ ಬಿಡು.
ತಿಳಿ ತಿಳ್ಕೊಳ್ತೀವಿ ಅಂದ್ರಿ ಇವತ್ತು.
ಏ, ಹಂಡಿ ಬಟ್ಟಿ ಇಳಿಸ್ಕೋಬೇಡ.
ಹ್ಮ್.
ನಿಮ್ ತಾಯಣ್ಣ ನೀವೆಲ್ಲ ಹಾಳಾಗೋಯ್ತೀರ.
ಬಾಯ್ದಾಗ ಹೆಸ್ತೋಡ್ರಿ. ನಮ್ಮ ದೊಡ್ಡ ನೋಡ್ರಿ, ಪಾಪ ಎಷ್ಟು ಕಷ್ಟ ಪಡ್ಲತ್ತ. ತಗೋಲಮ್ಮ ಬಟ್ಟಿ. ಹಾಂ, ಬರ್ತೆ ಬರ್ತೆ. ಸೊ ಹಂಗೆ ಬಂದಿದ್ರಿ, ನಮ್ಮ ದೊಡ್ಡ ಮೀಟಲ್ಲಿ ಭಾಳ ದಿನ ಆಗಿತ್ತು. ಹಂಗೆ ಬಂದು ಶೂಟ್ ಮಾಡ್ದೆ. ನಮ್ಮ ಸ್ವಲ್ಪ ಬೀದರ್ಗೆ ಹೋಗೋದು, ಯಾಕಂದ್ರೆ ಡೆಲಿವನವ್ರ birthaday ಅದ, ಕಂಟೆಂಟ್ ಕ್ರಿಯೇಟರ್ದು. ಹಾಗೆ ಸ್ವಲ್ಪ ಬ್ಯಾಂಕಿನಾಗ ನಂದು ಆಡ್ಸೆನ್ಸ್ ಹಂಗೆ ದುಡ್ಡು ಬಂದವ್ರು ಯೂಟ್ಯೂಬ್ ಕಡೆಯಿಂದ, ಬಟ್ ಅದು ಯಾಕೋ ಕ್ರೆಡಿಟ್ ಆಗಿಲ್ಲ ನಂದು ಕೆನರಾ ಬ್ಯಾಂಕಿಗೆ. ಅದು ಸುಮ್ಮ ಅದ್ರ ಬಗ್ಗೆ ವಿಚಾರಣೆ ಮಾಡೋದು, ಹಾಗೆ MLA ಅವ್ರಿಗೆ ಮೀಟ್ ಆಗೋದು. ಇನ್ನು ವಾರಕ್ಕೆ ಮುಂದಿನ ರಂಜಾನ್ ಸಲಕ ಇಷ್ಟೆಲ್ಲ ಕೆಲಸ ಅವ್ರಿ. ಇವತ್ತು ಹೋಗಮ್ ನೋಡ್ರಿ ಬೀದರ್ಕ್. ಬರ್ತೀರಾ ಬೀದರ್ಕ್? ಇಷ್ಟು ಕಾರ್ ಅವ ನೋಡ್ರಿ. ಇಷ್ಟು ಕಾರ್ದಾಗ ನಂಗೆ ಏನು ಇಷ್ಟ ಆಯ್ತು ಗೊತ್ತಾ? ಓಲ್ಡ್ಸ್ ಕಾರ್ ರೀ. ಇದು ಒಂದು ಕಾರು, ಇದು ಒಂದು ಕಾರು, ಅದು ಒಂದು ಕಾರು. ಎಷ್ಟು ನೀಟ್ ಅವಲ್ರಿ ಕಾರು, ಎಷ್ಟು ಡಿಸಿಪ್ಲಿನ್ಡ್ ಮೇಂಟೆನೆನ್ಸ್ಡ್ ಅವ ಅಲ್ರಿ. ಅದು ಯಾರು ಮೇಂಟೈನ್ ಮಾಡೋದಲ್ರಿ, ಅವ್ರಿಗೆ ಒಂದು ಹ್ಯಾಂಡ್ಸ್ ಅಪ್. ಅಂಕಲ್ ಥರ. ಸರ್ ಬರ್ರಿ. ಇವು ಕಾರ್ ಅವ ನೋಡ್ರಿ, ನಿಮ್ಮದೇ ಅವನ? ನಿಮ್ಮ ಹಂಗೆ ನೋಡ್ರಿ ಕಾರು, ಫುಲ್ ಫಿಟ್ ಅವ, ಜೋಳಿ ಮಸ್ತ್ ಅವ. ಕೆಲಸ ಮಾಡಿದ್ರಲ್ಲ ನಿಮ್ಮ ಥರ ಡೈಟ್ ಮಾಡೋರು ಅವರಿಗೆ ಅವ್ರ ಬಗ್ಗೆ ಯೋಚನೆ ಮಾಡಲ್ರಿ ಅವ್ರು ಜಾಸ್ತಿ, ಅವ್ರ ಫ್ಯಾಮಿಲಿ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾರೆ. ಸೊ ಗೈಸ್, ಇದು ಪ್ಯಾಂಟ್ ಅದ ನೋಡ್ರಿ, ಬಿಳಿ ಪ್ಯಾಂಟು. ಇಲ್ಲಿ ಎಲ್ ಬಿ ಏನ್ ಬಿ ಆಗಿಲ್ಲ ನೋಡ್ರಿ ಅದಕ್ಕೆ. ಸೊ ನಿನ್ನೆ ಜಗಳ ಆಗಿದ್ರಿ ಇದ್ರ ಕಾಲಾಗ. ಡ್ರೈ ಕ್ಲೀನಿಂಗ್ ಕೊಟ್ಟಿದ್ರಿ, ನಿಮ್ಗೆ ಕಾಣಲ್ಲದು. ಬಟ್ ಇಲ್ಲಿ ಸ್ವಲ್ಪ ಕಲಿ ಬಿದ್ದಿತ್ರಿ ಒಂದು ಅರ್ಶಿಣದು. ಡ್ರೈ ಕ್ಲೀನಿಂಗ್ ಕೊಟ್ಟಿದ್ದು ಅವರು ಕರೆಕ್ಟಾಗಿ ನೀಟ್ ಮಾಡಿಲ್ಲ ಅದಕ್ಕೆ. ಹೋದ ಹೆಂಗಿತ್ತು ಹಾಗೆ ಅದ. ಅವ್ರು ಅಂದರು ಹಾಗೆ ಫುಲ್ ಹೋಗ್ತದೆ ರೀ, ತೊಗೊಂಬ ಟೈಮ್ನಾಗ ಫುಲ್ ಹೋಯ್ತು ಅಂತ ಹೇಳಿದ್ರು ಕಲಿ. ಅದಾಗಿ ಹಾಗೆ ಫುಲ್ ಹೋಯ್ತು ರೀ, ಸ್ವಲ್ಪ ಹೋಯ್ತದ, ನೀವು ಹಾಗೆ ವಾಶ್ ಮಾಡ್ಕೋದ್ರೆ ಹೋಯ್ತದ ಅಂತಂದ್ರು. ಸೊ ನಾ ಅಂದ, ನೀವು ಮಾಡಿಲ್ಲ, ಏನು ಕೆಲಸನೇ ಮಾಡಿಲ್ಲ, ಸೊ ನೀವು ದುಡ್ಡು ಕೊಡಲ್ಲ, ನಾ ಫ್ರೀನೇ ಹೋಗ್ಬಿಡ್ತೀನಿ ಅಂತ ಹೇಳಿದ್ರಿ ಅವ್ರು. ದುಡ್ಡು ಕೊಟ್ಟಿಲ್ಲ, ಹಾಗೆ ಬಂದ್ರು ಅವ್ರಿಗೆ. ನಾ ಬಂದು ಕುಂತೀವ್ರಿ, ಭಾಳ ಲೇಟ್ ಆಯ್ತು. ಸಾಹೇಬ್ರ ಕಡೆ ಬೇರೆ ಕಡೆ ಕೆಲಸ ಅಂತ ಹೋಗ್ಯಾರ ಅವರು. ಆ್ಯಕ್ಚುಲಿ ಬ್ಯಾಂಕಿನಾಗ ಕೆಲಸ ಸ್ವಲ್ಪ ಕೆಲಸ ಇತ್ತು. ನಂಗೆ ಹೆಂಗೆ ನೋಡತ್ತಾರ ನೋಡ್ರಿ ಅವ್ರು.
ಆ್ಯಕ್ಚುಲಿ ನನ್ನ ಇನ್ಸ್ಟಾ ಫಾಲೋವರ್ ರೀ ಅವ್ರು, ಸಬ್ಸ್ಕ್ರೈಬರ್.
ಅವ ನೋಡ.
ಅವ್ರ ಹೆಸರು ಸಂವಿಧಾನ ಅಂತ.
ಸಂವಿಧಾನ ಅದ ಅವ್ರ ಹೆಸರು.
ಹೆಸರು ಸಂವಿಧಾನ.
ಸಂವಿಧಾನ.
ವಾ, ಯೂನಿಕ್ ಹೆಸರು ಅದ ಫುಲ್ ಇದು.
ಸಂವಿಧಾನ.
ಹೆಸರೇ ಸಂವಿಧಾನ, ಯೂನಿಕ್ ಅದ ನೋಡ್ರಲ್ಲ. ಫಸ್ಟ್ ಟೈಮ್ ಕೇಳಿದೆ ಇದು.
ಮಾಸ್ಟರ್ ಇದು ಸತ್ಯನಾರಾಯಣ ಹಚ್ತಿದ್ದೇನ.
ಹೆಸರು ಇದು? ಹೆಸರು, ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಪಪ್ಪರ ಹೆಸರೇನು?
ಹಾ, ಇಲ್ಲ, ನೀ ಸುಮ್ಮನೆ ಅವ ಆಲ್ರೆಡಿ ಫೋನ್ದಾಗ ಹಚ್ಚಿದೆವು.
ನಿಮ್ಮ ಪಪ್ಪರ ಹೆಸರು ಮತ್ತೆ ಯಾರ ಯೂನಿಕ್ ಅದ ಅಂತ ತಿಳ್ಕೊಂಡ ಹೋಗ್ಯಾರಂದ್ರಿ. ಯಾಕಂದ್ರೆ ಇವತ್ತು ರಾಮನವಮಿ ಅದಲ್ರಿ, ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು ಗೈಸ್.
ಕೇರ್ಲೆಸ್ ಮಾಡಿ ಫೋನ್
ಇವತ್ತು ಒಂದೇ ಕೆಲಸ ಆಗಿಲ್ರಿ, ಅವ್ರಿಗೆ ಮೀಟ್ ಆಗೋದಾಗಲ್ಲ.
ಪಿಯಾಗ ಹಚ್ಚಿದೆವು ಬರ್ತಾನ
ಇವತ್ತು ಬ್ಯಾಂಕದ ಕೆಲಸದ ಬಂದಿದ್ದೆ, ನಂಗೆ ಗೊತ್ತಿಲ್ಲ ಸಂಡೇ ಅದ ಅಂತ.
ಸರ.
ಬಂದ್ಮೇಲೆ ಗೊತ್ತಿದ್ದು ನಮ್ಗೆ ಸಂಡೇ ಅದ ಅಂತ. ಅದನ್ನು ಕೆಲಸ ಆಗಲ್ರಿ. ಸೊ ಡೆಲ್ವಿನವ್ರ ಬರ್ಡೇರ ಮಾಡಮ್ರಿ ಇವತ್ತು ಹೋಗಿ. ನಿಮ್ಮ ಹೆಸರು ಯಾರ ಕೆಡಿಸ್ಕೊಳತ್ತಾರ್ರಿ?
ಯಾರು ಭೀ ಒಳ್ಳೆ.
ಹಾಂ, ಅದು ದಮ್ಮದ ಬಿಡ್ರಿ ಹೆಸ್ರಿ.
ದಮ್ಮದ.
ಇಲ್ಲ, ಕೆಡಿಸ್ ಒಳಗೆ ಬಿ ದಮ್ ಬೇಕಾ.
ಹಾ ಹಾ.
ಫ್ರೆಂಡ್ಶಿಪ್ ಅಷ್ಟೇ, ನೀವು ತಿಳ್ಕೊಂಡಿರೋ ತರ ಯಾವ್ದಲ್ಲ ಮಚ್ಚ ಮಚ್ಚಿ.
ಇಂಟರ್ನ್ಯಾಷನಲ್ ನ್ಯೂಸ್ ನೋಡ್ರಿ ಇದು. ಕಿಪಿ ಕೀರ್ತಿ ಬರ್ತಾ ಬರ್ತಾ ಸ್ಮಾರ್ಟ್ ಆಗ್ಲತ್ತಲ್ರಿ ಭಾಳ.
ನಾವೇ ಅದೇ ಅಮ್ಮ ಬಂದ ನೋಡ್ರಿ, ನೀವು ವಿಡಿಯೋ ಮಾತ್ರ ಅಂತೀನಿ.
ಹಾಂ, ಹಾಯ್ ಅಂತ ಹಾಕಿ DM ಮಾಡ್ರಕಿ ಇನ್ಸ್ಟಾದಾಗ ಕಿಪಿ ಕೀರ್ತಿಗೆ. ಕ್ರಶ್ ಲವರ್ ಬ್ಯಾಕಿ, ಕ್ರಶ್ ಬೇರೆ ಅಂತ, ಫ್ರೆಂಡ್ ಬೇರೆ ಅಂತ, ಲವರ್ ಬೇರೆ ಅಂತ ರೀ. ಮೂಗರ್ ಬೇರೆ ಬೇರೆ ಆಕಿ ಅಂಕ. ಜೈ ಸಿಯಾರಾಮ್ ಗೈಸ್. ನಮ್ಮ ಡೆಲಿವರಿ ಬರ್ಡೇ ಏನಾರ ಗಿಫ್ಟ್ ತೊಗೋಬೇಕು ಮಂದ ಒಂದು ತೊಗೋಬೇಕ, ಹುಡುಗದೇ ಸಿಗಲ್ಲ ಉಂಟಿಲ್ಲ. ಗಿಫ್ಟ್ ಕೊಡೋದಿರ ಒಬ್ಬರಿಗೆ ಹೋಗ ಗಿಫ್ಟ್ ತಗೊಲ್ಲ. ನಮ್ಮ ಡೆಲಿವರಿ ಗಿಫ್ಟ್ ತೊಗೊಲ್ಲ ಬಂದೇನ್ರಿ ಇಲ್ಲಿ. ಆಲ್ಮೋಸ್ಟ್ ಒಂದು ಭಾಳ ಹೇಳೋರು ನಿಮ್ಗೆ ಅಂತ. ಲಾಸ್ಟ್ ಒಂದು ಕೊಟ್ಟಿದ್ದ ಬಿಡೋದು ಇಷ್ಟ ಆಗಿಲ್ಲ. ಅವ್ರು ನೋಡ್ರಿ, ನಮ್ಮ ಮಗನ ದೃಷ್ಟಿ ತೆಗಿಲದಳ. ಅಂಕಲ್ ಬಲೆದವ್ರು ತೆಗೀದ ಯಾಕೆ ಹಿಂಗೆ ಮಾಡ್ಲತ್ತಿ? ಅಕ್ಕೋರ್ ಬಲ್ಲಿ ತೋಲ ಬಂದೀವ್ರಿ, ಒಂದು ಇಷ್ಟ ಆಗ್ಲತ್ತಿಲ್ಲ. ಅಕ್ಕೋರಿ ಮಗನಿಗೆ ದೃಷ್ಟಿ ತೆಗ್ದ್ರಲ್ರಿ ಯಾಕೆ?
ಹಾ.
ನಿಮ್ಮ ಮಗನಿಗೆ ದಿಟ್ಟಿ ತೆಗ್ದ್ರಲ್ಲ, ನಿಮ್ಮ ಮಗನಿಗೆ ದಿಟ್ಟಿ ತೆಗ್ದ್ರಲ್ಲ, ಈಗ ಕೂದ್ಲಚ್ಚ ದಿಟ್ಟಿ ತೆಗ್ದ್ರಲ್ಲ, ಹಾಗ್ಯಾಕ ಏನು ದೃಷ್ಟಿ ಐತದಂತ?
ಹಾ.
ಏನು?
ಅಳ್ಳತ್ತಾವ ಸುಮ್ನೆ ಅದು ಹೇಳಕ್ ಇಷ್ಟ.
ನೋಡ್ರಿ, ನಮ್ಮ ಕಡೆ ಹೆಂಗದ ಅಂದ್ರೆ ಮಕ್ಕಳು ಅಳ್ಳತ್ರ ದೃಷ್ಟಿ ತೆಗಿತಾರ್ರಿ ಅಕ್ಕೋರ್. ನೋಡಿ, ನಿಮ್ಗೆ ನೋಡಿ ಅಸಲಿಗೆ ಬಂದಲ್ಲಿ ತಗೊಳಕ್ ಏನ್ರ ಇಡಿ ಬಿಸ್ಲಾಗ ಕುಂತೀರಿ ಅಕ್ಕೋರ್ ನೀವು. ಮಾರ ಎಷ್ಟು ವರ್ಷ ಹಿಡಿದು ಮಾಡಿದ್ರಿ ಅಕ್ಕೋರ್ ಇದು? ಹಾ ರೀ.
ಸಣ್ಣಾಗಿದ್ದಾಗಿಂದ ಅದ ನಮಗ ಅದು. ನಮ್ಮ ಮನ್ಯಾಗ, ನಮ್ಮ ತವ್ರ ಮನ್ಯಾಗನು ಅದೇ ಮಾಡ್ತಾರ, ಗಂಡನ ಮನ್ಯಾಗನು ಅದೇ ಮಾಡ್ತಾರ.
ಹಾಂ ಹಾಂ ಸಣ್ಣ ಇರ್ಲಕ್ಕ ಏನ್ರ ಆಸೆ ಐತ್ರಿ DC AC ಆಗ್ಬೇಕಂತ?
ಇಸ್ಕೂಲ್ ಹೋಗ್ಲಕ್ ಕೊಡಂಗಿಲ್ಲ, ಕೊಟ್ಟಿಲ್ಲ ನಮ್ಗೆ.
ಹಾ ರೀ. ಇಲ್ಲಾಂದ್ರೆ ಹೋಗ್ತೀರಿ ಏನ್ ನೀವು ಸ್ಕೂಲ್ಗೆ ಹೋಗಿ ಕಳ್ಸಿ?
ಹಾ, ಥೋಡೆ ದಿನ ಸಣ್ಣಾಗಿದ್ದ ಇದ್ದಾಗ ಕಳ್ಸ್ಯಾರ, ಮತ್ ಬಂದ್ ಮಾಡಿಬಿಟ್ಟಾರ ಬಿಡಲ್ಲ.
ಹಾಂ
ಮನೆ ಹೊರಗೆ ಕಾಲು ಎಲ್ಲ ಕೊಡಕ್ ಕೊಟ್ಟಿಲ್ಲ ನಮ್ಗೆ.
ಹಾಂ ಹೆಂಗೆ ಮನೆ ಹೊರಗನು ಕಾಲು ಇಡ್ಲಕ್ ಕೊಡ್ತಿಲ್ಲ.
ಹಾ, ಹಂಗ ಇಟ್ಕೊಂಡ್ಮೇಲೆ ಈಗ ಲಗ್ನ ಆಗಿದ್ಮ್ಯಾಗ ಇದು ಮಾಡತ್ತ.
ಹಾಂ, ಈಗ ಮನೆ ಹೊರಗೆ ಕಾಲು ಇಡ್ಲಕ್ ಕೊಡ್ಲತ್ತಾರಲ್ಲ.
ಹಾ, ಈಗ ಕೊಡತ್ತಾರ. ಪೈಲೆ ಲಗ್ನ ಆಗಿದ್ದಿಲ್ಲ ಅವಾಗ.
ಅಂದ್ರೆ ಮನೆ ಒಳಗಿರ್ಬೇಕು, ಕೆಲಸ ಮಾಡ್ಲಕ್ ಮನೆ ಹೊರಗೆ ಹೋದ್ರೆ ನಡೀತದೆ.
ಹಾ.
ಓದ್ಲಕ್ ಹೋದ್ರೆ ಮನೆ ಹೊರಗೆ ಕಳ್ಸಲ್ಲ. ಇಂಥ ಜನ್ರೇಷನ್ ಎಲ್ಲ ಫ್ರೀ ಎಜುಕೇಶನ್ ಅದ ರೀ ಎಲ್ಲ ಕಡೆ.
ಹಾ.
ಕಳ್ಸ ಸರಿಯಾಗಿ ಓದ್ರಿ. ಇಲ್ಲೇ ಕೂಡ ಸ್ಕೂಲ್ನಾಗ ಕುಂತು ಓದಿರಿ ಅಂದ್ರೆ ಇಲ್ಲಿ ತನ ಏನಾರ ಒಂದು ಐತಿರಿ ನೀವು. ನಿಮ್ಗೆ ನೋಡಿದ್ರೆ ನಿಮ್ಮ ಮಗನ ದೃಷ್ಟಿ ತೆಗ್ದ್ರಲ್ಲ ನೀವು, ನಂಗೆ ಖುಷಿ ಆಯ್ತು ನೋಡಿ. ಮಕ್ಕಳು ಜೀವ ಮಾಡ್ತಾವ್ರಿ ಮುಂದೆ ನಿಮ್ಗೆ ಮಾಡ್ತಾವ ಮಾಡಲ್ಲ. ಯಾಕಂದ್ರೆ ಜ್ಯೂಸ್ ಏನಾರ ತಗೋತ್ರೆ?
ಹಾ.
ಜ್ಯೂಸ್ ಕುಡಿತ್ರೆ? ಇದು ಹೆಂಗ್ರಿ ಹಿಂಗಿದು?
20.
ಇಲ್ಲಾರ ನೋಡ್ರಿ ಅವ್ರ ಮಕ್ಕಳು ಒಂದ್ರಕ್ಕೆ ಒಂದು ಬೆಳ್ಳಗೆ. ಏನಾಗ್ಯದ ಕಾಲಿಗೆ? ಏನಾಗ್ಯದ ಏನಾಗ್ಯದ ಕಾಲಿಗೆ?
ಏನ್ರ ಆಗ್ಯದ್ರ ಸುಮ್ಮನೆ ಹಚ್ಚೋದು ಸಂಬಂಧ. ಆ ಬೇಕ್ರಿದಾಗ ಮಾಸ ಜ್ಯೂಸ್ ಇದ್ದಿಲ್ಲಣ್ಣ, ಅದಕ್ಕೆ ಇಲ್ಲಿ ತೊಗೊಂಡು ಹೋಲ. ಇಲ್ಲ ನೋಡಿ ಜ್ಯೂಸ್ ಸೆಂಟರ್. ಅರೆ ಅಲ್ಲೇ ಅವ್ರ ಹತ್ರ ರಿಂಗ್ ತೊಗೊಂಡ್ ಬಂದಿರಿ, ಈ ಕಡೆ ಬಿಡ್ಲಾರ್ದೇನೆ ಹಂಗೆ ಎತ್ಕೊಂಡ್ ಬಂದೆ. ಅವ್ರು ಏನ್ ಅಂದ್ರಿ ಪಾಪ. ನಾನು ಜ್ಯೂಸ್ ಅಲ್ಲೂ ಇಲ್ಲ ಅಂದ್ರಿ. ಹಾಫ್ ಲೀಟ್ರ್ 20 ರುಪೀಸ್ ಅದು. ಹಾಫ್ ಲೀಟರ್ ಎಲ್ಲಿ ಹುಡುಗ್ಬೇಕ್ರಿ ನಾ? ನೋಡ್ಲತ್ತ ನೋಡ್ರಿ ರಿಂಗ್ ತೊಗೊಂಡ್ ಬಂದಿಲ್ರಿ, ರಿಂಗ್ ಹಂಗೆ ಹೋಗ್ತಾನೆ ನಾವು ನೋಡ್ಲತ್ತಾರ ಅವ್ರು ಎಲ್ಲರೂ. ತಗೋರೋ ಐಸ್ ಕ್ರೀಮ್ ತಿನ್ನು, ಅಳಬೇಡ. ನಿಮ್ಮ ಮಗಳ್ರಿ ಆಕಿ ಇದು ಈಗ ದಿಡಿಸಿದ್ರ ನೀವು ತೆಗಿದ್ರೆ ಅವ ಗಂಡಸ ಏನ್ರಿ? ಅವ ಗಂಡಸ. ನಿಮ್ಮ ಅಮ್ಮಿಗೆ ಒಂದು ಕೊಡು, ನಿಮ್ಮ ಅಮ್ಮಿಗೆ ಒಂದು ಕೊಡ್ರೆ. ಏನು ಹೆಸರು ಈಗಿನ ಹೆಸರು?
ಅನು.
ಅನನ್ಯ. ನಮ್ಮ ಮನೆ ನಮ್ಮ ಅಣ್ಣನ ಮಗಳ ಹೆಸರು ಅನನ್ಯನೇ. ಈ ಇವನ್ ಹೆಸರು ಭವ್ಯ.
ಪವನ್. ಪವನ್. ಪವನ್.
ಪವನ್. ನಮ್ಮ ಅಮ್ಮಿಗೆ ಒಂದು ಕೊಡು. ಸರಿಯಾಗದ ರೀ ಅಕ್ಕೋರ್. ನಂದೇ ಬೋಣಗಿರಿ ಇದು ಫಸ್ಟ್. ಅರೇ ಬಾಪ್ರೆ, ಫಸ್ಟ್ ನಂದೇ ಬೋಣಿಗೆ ಅಂತ ನೋಡ್ರಿ. ಎಷ್ಟಾಗೆ ಟೈಮ್? ಬರೀ 3 ಆಗ್ಯದ್ರಿ I think. ಎರಡು ಆಗ್ಯದ್ರಿ. ಎರಡು ಆದ್ರೆ ಫಸ್ಟ್ ಬೋಣಿಗೆ ನಂದೇ ಅಂತ ನೋಡ್ರಿ. ಇಂಥ ಪರಿಸ್ಥಿತಿ ಎಲ್ಲ ಜನರು. ಡೇವಿನವ್ರು ಬರ್ತೀನಿ ಅಂತ ಹೇಳಿ ನಮ್ಮ ದೊಡ್ಡ ಅಪ್ಪರ್ ಕರೆದ್ರಿ, ಬಟ್ಟೆ ತೊಗೊಳ್ಳೋದ ಅದ್ರ ಸಂಬಂಧ ಆಗ ನಡೀತಿ ಅಂತಂದ್ರು. ಬಂದು ವೇಟ್ ಮಾಡೋದು 10 ನಿಮಿಷ. ಅವ್ರ ಸಂಬಂಧ ಹೋಗ್ಯಾರ್ರಿ ಅವ್ರು, ಬರ್ಲಕ್ಕೆ ಲೇಟ್ ಆಯ್ತು ಅಂತ. ಸುಮ್ಮ ಊಟ ಮಾಡ್ತೀರಿ ಎಲ್ಲರ. ಏನೋ ಹೇಳ್ಬೇಕಂದೆ. ನಮಸ್ಕಾರ, ಆರಾಮಿದ್ರಿ? ಫುಲ್ ನಶಾದಾಗ ಆರಾಮ ಅಮ್ಮವ್ರು. ಲೈಕ್ ನಾ ಫ್ಯಾಮಿಲೀಸ್ ವೀಡಿಯೋಸ್ ಮಾಡತ್ತಿಲ್ಲ, ಕೆಲವೊಂದು ಫ್ಯಾಮಿಲಿ ತೊಗೊಳತಿಲ್ಲ ನಮ್ಮ ಮಾಯಿಗದು. ಇವಾಗ ಕೆಲವೊಬ್ರು ಪ್ರ್ಯಾಂಕ್ಸ್ ವಿಡಿಯೋ ಮಾಡ್ರಿ, ಪ್ರ್ಯಾಂಕ್ ವಿಡಿಯೋಸ್ ಮಾಡ್ರಿ ಅಂತ ಹೇಳ್ತೀರಿ ನೀವೆಲ್ಲರೂ. ಬಟ್ ಯಾವ ಪ್ರ್ಯಾಂಕ್ ವಿಡಿಯೋ ಮಾಡೋದು ನೀವು ಹೇಳ್ತಾ ಇಲ್ಲ. ಕಮೆಂಟ್ ಬಾಕ್ಸ್ನ ಹಾಕ್ರಿ. ಸೊ ನಾವು ನೆಕ್ಸ್ಟ್ ಪ್ರ್ಯಾಂಕ್ ವಿಡಿಯೋ ಮಾಡ್ತೇವೆ. ಸೊ ಬೈಕ್ ತೊಗೊಂಡು ಜ್ಯೂಸ್ ಆಗಲಿ ಊಟ ಆಗಲಿ ಮಾಡ್ಬಾರಂದ್ರೆ. ನಮ್ಮ ಡೆಲಿವ್ನವ್ರು ಬಟ್ಟೆ ತೊಗೊಳಕ್ಕೆ ಹೋಗಿದ್ರಲ್ರಿ, ನಮ್ಮ ಬರೋ ಲೇಟ್ ಅದವ್ರು ಭಾಳ. ಅದ್ರ ಸಂಬಂಧ ಇಲ್ಲೇ ಕುಂತಿದ್ದೆ. ನಮ್ಮದು ಗ್ಯಾರಂಟಿ ನ್ಯೂಸ್ ರಿಪೋರ್ಟರ್ ಶಿವ ಮಠಪತಿ ಅಂತ. ಸರ್, ನಿಮ್ಮ ಹೆಸರು ನಿಮ್ಮ ಬಾಯ್ಲಿಂದ ಹೇಳ್ರಿ.
ಶಿವಾನಂದ ಅಂತ ಹೇಳಿ, News first reporter.
ಹೌದ್ರಿ? ಹಾಂ, ಸ್ಟೇಜ್ ಅಲ್ರಿ, ಹಂಗೆ ಕಾಮನ್ ಆಗಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಅಂತ. ಒಳಗೆ ಅದು ನ್ಯೂಸ್ ಫಸ್ಟ್ ಅಲ್ರಿ ಅಣ್ಣ ನಿಮ್ದು?
ನಮ್ಮ ನ್ಯೂಸ್ ಫಸ್ಟ್ ಅವ್ರು ಪವರ್ ಟಿವಿ.
ಪವರ್ ಟಿವಿ ಏನ್ರಿ? ನ್ಯೂಸ್ ರಿಪೋರ್ಟರ್ಸ್ ಎಲ್ಲ ಒಂದೇ ಅದ ರೀ ಇಲ್ಲಿ ಬೆಂಗಳೂರು ಸ್ಟೇಡಿಯಮ್ದಾಗ ಕುಂತಾರೆ. ಅಣ್ಣ, ಯಾಕೆ ಖಾಲಿ ಕುಂತ್ರಿ?
ನಿಮ್ಗೆ ಹೊಸ ಮಂದಿಯವ್ರು ಈಗ ಈ ಕಡೆ ಕುಂತಿದ್ದೀವಿ ಸುಮ್ಮನೆ.
ಹಾಂ, ಹ್ಞೂ, ಖುಷಿ ಐತ್ರಿ ಇವ್ರಿಗೆಲ್ಲ ಇವ್ರದ್ದೆಲ್ಲ ಕೇಳಿ, ನಮ್ಮ ಬೀದರ್ದ ಹಾಲತ್ ಕೇಳಿ ನಾವು ಉದ್ದಾರ ಆಗಲ್ಲ ಗೈಸ್. Thank you so ಅಣ್ಣ. ಹೆಂಗೆ ಎಲ್ಲ ಡ್ಯೂಟಿ ಸರಿಯಾಗದ ಅಣ್ಣ ನಿಮ್ದೆಲ್ಲ?
ಚೆನ್ನಾಗಿದೆ ಬ್ರದರ್.
ಲೈಫು?
ಲೈಫು ಅಷ್ಟೇ.
ಮದುವೆ ಆಗಿದೆ?
ಮೀಡಿಯಮು, ಹೈಯೂ ಇಲ್ಲ ಲೋನು ಇಲ್ಲ, ಅಷ್ಟಕ್ಕಷ್ಟೇ.
ಹಾಂ,
ಬೀದರ್ ಅಂದ್ರೆ ಗೊತ್ತಲ್ಲ ನಿಮ್ಗೆ.
ಬ್ರೋ ಧಾರವಾಡದಿಂದ ಅಲ್ಲ ನೀವು?
ಹಾ, ಧಾರವಾಡ.
ಬ್ರೋ, ಧಾರವಾಡ ಎಲ್ಲಿ ಫೇಮಸ್ಸು?
ಧಾರವಾಡದಾಗ ಪೇಡ ಫೇಮಸ್ ಇದೆ ಧಾರವಾಡ.
ನೀವು
ನೇಮು
ನೀವು ನೀವು
ಅರ್ಥ ಆಗ್ಲಿಲ್ಲ.
ನೀವು ಫೇಮಸ್ ಇಲ್ಲ?
ನೀವು ಫೇಮಸ್ ಇಲ್ಲ ಅಂದ್ರೆ ನಾವು ಫೇಮಸ್ ಇದೆ ಸರ್. ಅಲ್ಲಿಂದ.
ಇವ್ರಿಗೆ ಕೊನಡಿತೀರ ನೀವು? ಕೊನಡಿ ಅಲ್ಲ, ಇವ್ರಿಗೆ ಕೊನಡಿತೀರ?
ಹಲೋ ಗೈಸ್, ನಮಸ್ಕಾರ, ಆದಾಬ್ and welcome back to Golden Loki's vlog.
ಡೆಲ್ವಿನವರು.
ನೀವು
ಅಲ್ರಿ, ನಿಮ್ಗೆ ನಿಜ ನಾಚಿಕೆ ಶರಮು ಅಂದ್ರೆ ಅಲ್ಲಿ ಬಂದು ಎಷ್ಟು ಲೇಟ್ ಆಯಿತು, ನೀವು ಯಾವಾಗ ಬಂದ್ರಿ?
ಇಲ್ಲ sir, I am so sorry. ಯಾಕಂದ್ರೆ ಇವ್ರಿಗೆ ಥೋಡೆ ನಿಂದಿರ್ಸ್ಕೊಂಡು ನಾನು ಅಲ್ಲಿ ಥೋಡೆ ಬಟ್ಟೆ ತಗೊಳಕ್ ಹೋಗಿದ್ದು ನಾನು ನಮ್ಮ ಪಪ್ಪರ್ ಸಾರಿ. ಸೊ ಅದ್ರ ಕಡೆ ಸಾರಿ ದಿಲ್ಸೆ. ಕರೆಗೆ ಏನು ಮಾಡಕ್ ಬರ್ತದೆ ಸರ್, ಕೆಲ್ಸಗಳು ಇರ್ತಾವ, ತಿಳ್ಕೊಬೇಕು ನೀವು.
ನಿಮಗೆ ತೆಲ್ದಪ್ಲೆ ಆಗ್ಯದ ನಮಗೆ.
ಸರ್. ಅದೇ ಈಗ ಮಾಡಿಸ್ತೆ ಅಲ್ಲತ್ತಿರಲ್ಲ ಹೋಗ.
ಸರ್ ಬರ್ಡೇ ರೀ ಇವತ್ತ, ವಿಶ್ ಮಾಡ್ರಿಲ್ರಿ ಅವ್ರಿಗೆ. ಅವ್ರು ಆ್ಯಕ್ಚುಲಿ ಯಾರಿಗೂ ಹೇಳಿಲ್ರಿ, ಅವ್ರಿಗನ ಸೊಕ್ಕಿವ್ರಿ. ಬರ್ಡೇ ನಮ್ಮ ಡೆಲ್ವಿನ್ ಬೈ ಮನಿ ಮೋರ್ ಡೊಂಗೂರಿಲ್ಲ, ಇದ್ರ ಕ್ಯಾಮ್ರಾ ಮುಂದೆ ಒಂದ್ಸಲ ಮೆನಿ ಮೋರ್ ಹ್ಯಾಪಿ ರಿಟರ್ನ್ಸ್ ಅಂತ ನಾವೆಲ್ಲ Birthday wish ಮಾಡಿದೇವ್ರಿ, ಹಗ್ಗದ ಮಾಡಿದೆವು.
ಸುಮ್ಮನೆ ಡೊಂಗೂರು ಹೊಡಿಲೆ. Okay, thank you so much sir. So ಇವ್ರಿಗೆ ಅನದರ್ thank you, ಯಾಕಂದ್ರೆ ಇವ್ರು ಪೂರಾ ಇವ್ರು ಊರಿಲಿಂದ ಎಸ್ಪೆಷಲಿ ನನಗೆ ವಿಶ್ ಮಾಡಕ್ಕೆ ಬಂದಾರ ಇಲ್ಲಿ. ಸೊ ಅದ್ರ ಕಡೆಗೆ thank you so much ದಿಲ್ಸೆ ನಿಮ್ಗೆ.
ಹಾಂ, ಅದರ ಇಲ್ಲ, ಅದರ ಕರೆಯದೆ ಬಿಡ್ರಿ ಸರ್.
ಏನು
ನಿಮಗೆ ಸಾರಿ, ಏನು ಗಿಫ್ಟ್ ತರ್ಲಕ್ಕಾಗಿಲ್ಲ ನಿಮ್ಗೆ. ನಿಮ್ಗೆ ಗಿಫ್ಟ್ ಏನು ತರ್ಲಾಗಿಲ್ಲ ಸರ್. ನೆಕ್ಸ್ಟ್
ಗಿಫ್ಟ್ ಏನ್ರಿ ಸರ್?
ಬರ್ರಿ ಹೋಗಂಬರ್ರಿ. ಸರಿ, ನಮ್ದು ಡೆಲ್ನವ್ರದ್ದು ಊಟ ಮಾಡಿಸ್ರಂತ ಬರ್ಡೇ ವಿಶ್ ಮಾಡಿ ಸಂಬಂಧ ಹೋಗಿ ಊಟ ಮಾಡೋಣ. ಸಾರಿ, ಅಲ್ಲೇನದ?
ಸರ್? ಹಾಂ,
ಅಲ್ಲಿ ಏನದ? ಏನೋ ಐಸ್ ಕ್ರೀಮ್ ಕವರ್ ಅದ ರೀ.
ಏನೋ ರೀ ಸರ್, ಬರ್ರಿ ಕೊಡ್ರಿ.
ನೋಡ್ರಿ ಏನದ. Sir, many more happy returns of the day.
ಅರೇ thank you so much.
Transparent glass
ಇದು ಸೊ ಗೈಸ್, ನಿಮಗೀಗ ಹೇಳಕ್ ಇಷ್ಟಪಡ್ಲತ್ತೆ ಇದು.
ಅದು ಬಿಡ್ರಿ ಅದು.
ಅರೆ ಥೋಡೆ ತಾಡ್ರಿ, ನಾನು ಮಾತಾಡ್ಕೊಡ್ರಿ. ನನಗೆ ಕವರ್ ಇತ್ತಲ್ಲ, ಇದು ಬಿ ಅವರೇ ತಂದ್ಕೊಟ್ಟಾರ ಗೋಲ್ಡನ್ ಲೂಕಿ ಬೈ. ಸೊ ಇದು ಥೋಡೆ ಇದು ಪೂರಾ ಇದು LGBT ಲೆಕ್ಕ ಐತಿ ಇದು ಪೂರಾ. ಇದು ಯಾವ್ದಿದ್ರು ಬಿ ಪೂರಾ ಎಲ್ಲ ಏರಕ್ಲತ್ತದ. ಇಲ್ಲಿ ಜೇಬಿನಾಗ ಇದ್ದಿಂದ ಎಲ್ಲ ರೊಕ್ಕ, ATM card ಎಲ್ಲ ಸರಿನೇ ಆಡ್ಕೊಂಡು ಆರೊಳ್ಳೆತದ ಇದು. ಸೊ ಅದ್ರ ಕಡೆಯಿಂದ ಹಾಂ ಸರ್,
ಲಾಸ್ಟ್ ಟೈಮ್ ತಂದಿದಲ್ರಿ, ಅದು ಕರೆಕ್ಟ್ ಆಗಿದ್ದಿಲ್ಲ ಅದು. ಅದು ಸರಿಯಾಗಿಲ್ಲ ಇದು. ನಂಗೆ ಅದು ಹಿಂಗೆ ಏನೋ ಸ್ಟಿಕ್ ಇಲ್ಲ ಇಟ್ಟದ ಹಂಗೆ ಬರ್ತದೆ.
ಅದು ಥೋಡೆ ಪ್ರಾಬ್ಲಮ್ಯಾಟಿಕ್ ಅದ ರೀ ಸರ್. ನೀವು ಬಿ ಇಂಥದ್ದು ಯೂಸ್ ಮಾಡ್ಬೇಡಿ ಪ್ಲೀಸ್.
ಹಾಂ, ಅದಕ್ಕೆ ಟ್ರಾನ್ಸ್ಪರೆಂಟ್ ತಂದೇವ್ರಿ ಈ ಸಲ.
ಹಾಂ, ಸೆಕ್ಸಿ ಅದ ಸರ್ ಇದು, ನನಗೆ ತೋಲ್ ಇಷ್ಟ.
ಅದೇ ಅದು ಯಾಕೆ ತಂದ್ಕೊಟ್ಟಿರಿ ಅಂದ್ರೆ ನಿಮ್ಮಲ್ಲಿ ರೊಕ್ಕ ಇಲ್ಲ ಅಂತಲ್ಲ, ತೊಗೊಳಕ್ ಆಗಲ್ಲ. ಯಾಕೆ ಲಾಸ್ಟ್ ಟೈಮ್ ನೋಡಿದಿರೋಲ್ಲ, ಅದು ಕವರ್ ಟ್ರಾನ್ಸ್ಪರೆಂಟ್ ಪೂರ ಒಡೆದೋದ್ರೆ ಹಂಗೆ ಯೂಸ್ ಮಾಡತ್ತಾರ. ಅದ್ರ ಸಂಬಂಧ ಅದು ತೊಗೊಳಕ್ ಆಗಲ್ಲ.
ಇಲ್ಲ ಸರ್, ರೊಕ್ಕಾರ ಇಲ್ಲ.
ನಾನೇ ತಂದು ಕೊಡಮ್ಮ ತಂದ್ಕೊಟ್ಟವ್ರಿಗೆ. ತಂದ್ಕೊಟ್ಟಿಲ್ರಿ, ಅಲ್ಲಿ ಬಿದ್ದಿತ್ತು ಕೊಟ್ಟ ಹಂಗೆ.
Thank you sir.
ನಾನು ಬೈಕ್ ಒಂದು ತಂದಿಲ್ಲ, ಅಸಲಕ್ಕೆ ಅವ್ರು ಬೈಕ್ ಮೇಲೆ ಆಡಿದ್ರಿ.
ಯಾವ್ದಾರ ಇಲ್ಲಿ ಬಿಸ್ಕೊರ ಗಿಸ್ಕೊರ ಅದ. ಹಾಂ,
ಬೈಕ್ ಒಂದು ತಂದಿಲ್ಲ.
ಅದು ಎಲ್ಲಿ ಪ್ಯಾಡ್ ಅದ ಏನೋ ಅನ್ಕೊಂಡ ನಾ ಕವರ್ ನೋಡಿ.
ಕರ್ಲೆತ್ತಾರ ನೋಡ್ರಿ, ಕರ್ಲೆತ್ತಾರ ನೋಡ್ರಿ ನಿಮ್ಮ ಫ್ಯಾನ್ಸ್. ಎಣ್ಣೆ ಆಗ್ಯದ ಅಂದ
ಸಲಾಮ್ ವಾಲೇಕುಮ್ ಪಾರ್ಟಿ.
ನಿಮ್ಮ ಸರ್ ನಿಮ್ಮ
आओ फिर बॉटल है इधर, ಅದು भी ನಮ್ಮಲ್ಲೇ ऐसा. हाँ, पैसा भी नहीं है. आओ फिर, नहीं तो रुको, हम लाके दे देते तुम्हारा. हाँ, कितने का लाओ बोलते?
ठीक.
50. ಹಾಂ ಠೀಕ್. ಅವ್ರಿಗೆ ಪೆಟ್ರೋಲ್ ಬಂಕ್ ಹೋಗತ್ತಾನೆ ಇದ್ರ ಸಾಕು.
हाँ, फिर कब देते वापस?
ಡೆಲ್ನೋರ್ ಫಾಲೋವರ್ದು ಎಣ್ಣೆ ಆಗಿರಲ್ರಿ. ಮನ್ಸು ಬೈಕ್ ಎರಡು ಕಪ್ಪಿದ್ರ ಮನ್ಸು. इसका बर्थडे। तुम्हारा नाम क्या है? चिकन है। अಣ್ಣ
अरे बोलो, तुम्हारा नाम क्या है? वो ब्लॉगर है वो, जाने माने एकदम।
हाँ? डैडी, डैडी का नाम क्या है?
अरे बोलिए, उसमें क्या है?
ಆ ಮನುಷ್ಯ ಅವ ವೆಸ್ಟ್ ಬೆಂಗಾಲ್ದವನ್ರಿ.
अरे ಚೀಡಿ ಚೀಡಿ ಗೊಂಟನ್ ಬೇಕು ಬಾ.
ಅವನಿಗೆ ಸ್ವಲ್ಪ ಅವನಿಗೆ ಸರ್ ಬೇಕವಲ್ ಅವ್ನ ಬ್ಯೂಟಿ, ಅವನದು ಫೇಸ್ ಸ್ಕಿನ್ ಹೆಂಗ ನೋಡಿದ್ರಿ ಸರ್, ಕೊರಿಯನ್ ಬ್ಯೂಟಿ ಇದ್ದಂಗೆ ಫುಲ್.
ಹಾ ಹಾ ಸರ್. ಹಾ.
ಅಲ್ರಿ ದೇವರು ಕೊಡೋಕೆ ಕೊಡ್ತಾನೆ, ಅವನಿಗೆ ಅದ್ರ ಬಗ್ಗೆ ಬೆಲೆನೇ ಗೊತ್ತಿಲ್ಲ. ನಮಗೆ ನೋಡ್ರಿ ಹೆಂಗೆ ಮಾಡ್ಯಾರ ನಮ್ಮ ಮಾರಿ ಸಣ್ಣ.
ಏ ಸರ್, ನಾನ್ ಚಂದದ ನಿಮ್ದು ಏನ್? ನಾನ್ ಚಂದದ ರೀ ಸರ್, ಹಂಗ ಅನ್ಬೇಡ.
ಈಗ ಒಂದು 18 ವರ್ಷ ಪಿಂಪಲ್ಸ್ ಐತಿವ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಪಿಂಪಲ್ಸ್ ನೋಡಿ ಸೂಸೈಡ್ ಮಾಡ್ಕೊಂಡು ಟ್ರೈ ಮಾಡಿದ್ ನಾನು.
ಹಾ.
ಸೂಸೈಡ್ ಡೈಲಿ ಆಗ್ತೀವಿ, ಯಾರ ಬರ್ತೀರಿ ಏನೋ ನಿಮ್ಮ ಮುಖ ಹೆಂಗಾಗ್ಯದ ಅಂತೀರು, ಡಿಸ್ರೆಸ್ಪೆಕ್ಟ್ ಐತಿತ್ತು ನನಗೆ.
ಇಲ್ಲ ಸರ್, ಆ ಟೈಮಿನಾಗ ಅದು ತೋಲ್ ಹೆಚ್ಚಿ ಪ್ರಾಬ್ಲಮೆಟಿಕ್ ಆಯ್ತದ. ಅಂದ್ರೆ ತಲೆ ಎಲ್ಲ ಖರಾಬ್ ಆಯ್ತದ. ಆಗೆಲ್ಲ ಹೆಂಗ ಥೋಡೆ ನಾವು ಅಂತ ಸರೌಂಡಿಂಗ್ಸ್ ಬಿ ಇರ್ತೇವಲ್ಲ ಕಿ ಹುಡುಗಿಯರ್ ಅಂದ್ರೆ ಸಮಥಿಂಗ್ ಸಮಥಿಂಗ್.
ಹಾಂ ಹಾಂ ಹಾಂ
ಸೊ ಅದ್ರ ಕಡೆಯಿಂದ ಏನ್ ಬಿ ಇಂಥವ್ ಮಾರಿಗೆ ಏನಾರ ಮುಖಕ್ಕೆ ಆಯ್ತು ಅಂದ್ರೆ ತೋಲ್ ಟೆನ್ಷನ್ ಆಯ್ತಿತ್ತು.
ಭಾಳ ಭಾಳ ರೀ ನಾವು.
ನಮ್ದೊಬ್ಬ ಫ್ರೆಂಡ್ ಬಿ ಅವನಿಗೆ ಬಿ ತೋಲ್ ಕ್ರೇಜಿ ಆಗಿದ್ ಗೊತ್ತದ.
ಹಾಂ
ಮತ್ ಎಲ್ಲರೋ ಎಲ್ಲೋ ತೋರ್ಸ್ಕೊಳಕ್ ಹೋಗಿನೂ ಮತ್ ಇನ್ನ ಹೆಚ್ಚಿಗೆ ಆಯ್ತದ.
ಊರಾಗೆಲ್ಲ ಸಾಲ ಮಾಡಿ ನಮ್ಮ ಮಮ್ಮಿಗೆ ಯಾರಿಗೆ ಹೇಳಲ್ದೇನೆ ದುಡ್ಡು ತೊಗೊಂಡು ಹಾಸ್ಪಿಟಲ್ ತೋರಿಸ್ಕೊತೀವಿ ನಾವು. ಅಲ್ಲಿ ಹೆಂಗೆ ಕಮ್ಮಿ ಆಯಿತು ಅಂತ ನಿಮಗೆ ಹೇಳ್ಬೇಕಂದ್ರೆ ಕೆಳಗೆ ಕಮೆಂಟ್ ಮಾಡಿರಿ.
ಸರ್, ಅದು ಬಂದಾಗ್ಯದ್ರಿ, ಇಲ್ದರ ಅದು ಥೋಡೆ ಚಂದ ಇತ್ತು.
ಯಾಕೆ ಬಂದಾಗ್ಯದ ರೀ?
ಏನೋ ರೀ ಸರ್, ಅವ್ರದ್ದೆಲ್ಲ ಏನೇನು ಅದ ನಮಗೆ.
ಬರ್ಡೇ ವಿಶ್ ಮಾಡಬೇಕು, ರೆಸ್ಟೋರೆಂಟ್ ಕರ್ಕೊಂಬರ್ಬೇಕು ರೀ. ಎಲ್ಲ ಊಟ ಅದು ಮಾಡಿದೆವು, ಬಿಲ್ ಇವರೇ ಕಟ್ಟಾರೆ. ಬರ್ಡೇ ಅವ್ರದೇ ಅದಲ್ರಿ, ಅದ್ರ ಸಾಮಾನು ತಗೋಬೈ ನಮ್ಮ ಡೆಲ್ವಿನವ್ರ ಕಡೆಯಿಂದ ಅವನಿಗೆ ರೀ ಇವತ್ತು ಫುಲ್ ಮಜಾ ಮಾಡಲಿ. ಅವ್ರಪ್ಪ ನಮ್ಮದು ಬೀದರ್ದಾಗ ಎಷ್ಟು ಅಪ್ಡೇಟ್ ಆಗ್ಯಾರ ಹೆಣ್ಮಕ್ಳು ಆಟೋದಾಗ ರೀ. ಒಂದು ಕಾಲ್ ಮೇಲೆ ಕಾಲ್ ಹಾಕಿ ಹೆಂಗೆ ಚೇರ್ಬಲ್ ಕೊಡ್ತಾರಲ್ಲಿ, ಆ ರೀತಿ ಕುಂದಾರ ಹೆಣ್ಮಕ್ಳು ಆಟೋದಾಗ. ಇಲ್ಲಿ ನೋಡ್ರಿ, ಏ ತ್ರಿಬಲ್ ಪೊಲೀಸರು ಅವ್ರ ಮುಂದಲ್ಲಿ, ಪೊಲೀಸರು ಅದ್ರ ಮುಂದೆ. ಇವಾಗ ಡೈರೆಕ್ಟಾಗಿ ಟ್ಯಾಬ್ಲೆಟ್ಸ್ ತೊಗೊಂಡ ಟ್ಯಾಬ್ಲೆಟ್ಸ್ ಸಾಕು ಸಾಕಿದೆ. ಇಲ್ಲಿ ಹಿಂದೆ ಪ್ರಭು ಮೆಡಿಕಲ್ ತೊಗೊಂಡ್ರಿ, ಅಲ್ಲಿ ಡೈರೆಕ್ಟಾಗಿ ಇದೇ ಹೊಡ್ಕೊಂಡು ಸೀದಾ ಹೋಗ್ಬಿಡ್ತಿಲ್ಲ ಊರಿಗೆ.
Once again, thank you so much, Golden Loki bro, for coming.
ಅದೇ ಎಲ್ಲರ ಯಾರ ಹೊಡ್ಲದ್ರ ಕರೀರ್ ಬರ್ದು ಹೊಡಿತೇವ್ರಿ ನಾವು.
ಹಾ ಸರ್, ಬಿಲ್ಕುಲ್ ಸರ್. ಅಂದ್ರೆ ನಾನು ಗಾಂಡು ಅನ್ಕೊಲತ್ತೀರ ಹೆಂಗಂದ್ರೆ ನಾವು ಹೊಡಿತೇರಿ ಸರ್ ಅವರಿಗೆ.
ಈಗ ಮತ್ತೆ ಭೀ ತೋಲ್ ಮಂದಿ ಇದ್ರ ಅಂದ್ರೆ ಭೀ ಜನ ನಿಮ್ಗೆ ಹೆದರಿಕೆ ಆಗ್ಲತ್ತಂದ್ರೆ ಭೀ ಏಕ್ ಮಾಡೋದು ಹೋತ ಬಿಡಿ.
ತೋಲ್ ಬಂದಿದ್ರ ಆಗಲ್ಲ ಅಂತಾರೆ. Okay sir, thank you, thank you. ಬಿಲ್ಕುಲ್ ಸರ್, ಹೇಳಕ್ ಬರ್ತ.
ಅವಾಗೆ ಮಾಡ್ಕೊಂಡಿದ್ದಾವಣ್ಣ ನಾವು ಪಲ್ಯನೇ.
ಹಾಂ, thank you. ನಿನ್ನ ಹೆಸರು?
ಸುಪ್ರೀತ್.
ಸುಪ್ರೀತ್ ಅವ್ರು ಎಷ್ಟು ಖಾಲಿ ಯಾರು ನೋಡ್ರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು.
ಎಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಲೈಕ್ ಮಾಡಿದವಣ.
ಹಾಂ, thank you, thank you, thank you, thank you so much. Lassi ಕುಡಿದ್ರೆ
ಎಲ್ಲ ಅಣ್ಣ, ದೊಡ್ಡ ಮನ್ಸದ ಅಣ್ಣ ನಿಂದು.
ಅರೇ ಎಗ್ ರೋಲ್ ತಿಮ್ಮಲ್ಲಪ್ಪ, ನೀವು ಒಯ್ರಿ.
ಹಾ.
ನಿಮ್ಮ ಹೆಸರೇನು?
ವೆಜಿಟೇರಿಯನ್ ಇದ್ರೆ ವೆಜಿಟೇರಿಯನ್ ತಿಂತ್ರಿ.
ಬಾಯ್ ಬಾಯ್, thank you. ನಿನ್ನ ಹೆಸರು?
ಶಿವಶಂಕರ್.
Shivashankar, thank you.
ಪಾಪ ಅವ ಮತ್ತೆ ವಿಡಿಯೋನೇ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ತಾರೆ. ನೀ ಕ್ಯಾಮ್ರಾ ಹಾಕಿ ಕರಿ ಅಂದ್ರೆ ಮತ್ತೆ.
ನಾ ವಿಡಿಯೋ ಮಾಡ್ತೆ. ನನ್ನ ತೋರ್ಸ್ ನಮ್ಮ ವಿಡಿಯೋ ಈ ಕಡೆ ತೋರ್ಸ್ ತೋರ್ಸ್. ಹಾಂ, ನನ್ನ ವಿಡಿಯೋ ಯಾರ್ಯಾರು ನೋಡ್ತಾರ ತೋರ್ಸ್ ಹೇಳು ಪೂರಾ. ನನ್ನ ವಿಡಿಯೋ ನೋಡೇನ್ರಿ ಅವ ಭಾಳ ವಿಡಿಯೋ ನಂದು. ಅದೇ ಕೊಣಂಗೆ ಮಣ್ಣು ಮಾಡಿ ವಿಡಿಯೋ ನೋಡ್ಯಾನ. ಅದಕ್ಕೆ ಎಲ್ಲರ ಸಿಕ್ಕ ಅಂದ್ರೆ ನಂಗೆ ಹಂಗೆ ಅಂತಾನ, ವಿಡಿಯೋ ಪೂರಾ ಅಲ್ರೌಂಡ್ ಅಂತ ಅಲ್ಲ. ಸರಿಗಿರ್ತಾವ ವಿಡಿಯೋ? ಹೆಂಗಿರ್ತಾವ ವಿಡಿಯೋ? ಹೆಂಗಿರ್ತಾವ ನಂದು? ಹೆಂಗಿರ್ತಾವ ವಿಡಿಯೋ? ಚಲೋ ಇರ್ತಾವ. ಮನೆಗೆ ಬರ್ಲಕ್ಕ ಏನಿಲ್ಲ ಅಂತಂದ್ರೆ ನನಗೆ ಲೇಟ್ ಆಗೈತ್ರಿ. ಅಲ್ಲಿಂದ ಇಲ್ಲಿಗೆ ಬರ್ಲಕ್ಕ ಹೆಲ್ಮೆಟ್ ಒಂದಿಲ್ಲ. ಹಂಗೆ ಬಂದ ಬೈಕ್ ಮೇಲೆ ಗಾಳಿ ಹೊಡಿತು, ಬಿಸಿಲು ಹೊಡಿತು. ನಾಳೆ ಕಲಬುರ್ಗಿ ಹೋಗೋದ ರೀ. ಅದಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ಗೈಸ್. ಬೀದರ್ಗೆ ಹೋಗಿದ್ದಲ್ರಿ ಇವತ್ತು ನಾ ಮುಂಜಾನೆ ಮುಂಜಾನೆ ಹಿಡಿದು ಒಂದು 5-6 ತಾಸು ಉಳ್ದೇನ್ರಿ ಅಲ್ಲಿ ಬೀದರ್ದಾಗ. ಆಲ್ಮೋಸ್ಟ್ ಅಲ್ಲಿ ಭಾಳ ಜನ ನೋಡ್ತಾರೆ, ಹಾಗೆ ಹೋಗ್ತೀರಿ. ಕೆಲವೊಬ್ರು ಬಂದು ಮಾತಾಡಿಸ್ತೀರಿ, ಕೆಲವೊಬ್ರು ಭಾಳ ಅಪ್ರಿಷಿಯೇಟ್ ಮಾಡ್ತೀರಿ, ವಿಡಿಯೋ ಕಂಟೆಂಟ್ ಕ್ವಾಲಿಟಿ ಕೊಡ್ತೀರಿ, ವೇಸ್ಟ್ ಕೊಡಲ್ಲ, ಫಾಲ್ತು ಎಲ್ಲರ ಥರ ಕೊಡಲ್ಲ ಅಂತ ಹೇಳ್ತಾರೆ ರೀ. ಸೊ ಅದಕ್ಕೆ ಎಲ್ರಿಗೂ.